Hi friends, welcome to Gaman Loka. ಸ್ನೇಹಿತರೆ, ಶಿವನು ಒಬ್ಬನೇ, ಪ್ರತಿಯೊಬ್ಬರ ಅಂತರಾತ್ಮದಲ್ಲಿಯೂ ಶಿವನಿದ್ದಾನೆ. ಹಿಂದೂ ಪುರಾಣಗಳ ಪ್ರಕಾರ ಸೋಮವಾರ ಶಿವನಿಗೆ ಪ್ರಿಯವಾದ ದಿನ. ಪ್ರತಿಯೊಬ್ಬರು ಶಿವನನ್ನ ಲಿಂಗ ರೂಪದಲ್ಲಿ ಪೂಜಿಸಬೇಕು. ಭಕ್ತರ ಇಷ್ಟಾರ್ಥಗಳನ್ನ ಶಿವನು ಬೇಗನೆ ಈಡೇರಿಸ್ತಾನೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಸೋಮವಾರ ಶಿವನನ್ನ ಬಹಳ ಎಚ್ಚರಿಕೆಯಿಂದ ಪೂಜಿಸಬೇಕು. ಹಾಗಾಗಿ ಈ ಕೆಲವು ತಪ್ಪುಗಳನ್ನ ಯಾವುದೇ ಪರಿಸ್ಥಿತಿಯಲ್ಲೂ ಶಿವ ಪೂಜೆ ಮಾಡುವಾಗ ಮಾಡಬಾರದು. ಅಂತಹ ತಪ್ಪುಗಳು ಯಾವುವು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಶಿವನಿಗೆ ಬಿಲ್ವ ಪತ್ರೆಯನ್ನ ಸಮರ್ಪಿಸುವಾಗ ಕಚ್ಚಿದ ಬಿಲ್ವ ಪತ್ರೆಯನ್ನ ಶಿವನಿಗೆ ಸಮರ್ಪಿಸಬಾರದು. ಹಾಗೆಯೇ ಈ ಎಲೆ ತ್ರಿಶೂಲದ ಸಂಕೇತವಾಗಿದೆ. ಬಿಲ್ವ ಪತ್ರೆಗಳಿಂದ ಶಿವನನ್ನ ಪೂಜಿಸಿದ್ರೆ 3 ಜನ್ಮಗಳ ಪಾಪಗಳು ನಾಶವಾಗ್ತವೆ. ಈ ಎಲೆಗಳನ್ನ ಮರದಿಂದ ಕಿತ್ಕೊಳ್ಳುವಾಗ ಕೆಲವು ಎಚ್ಚರಿಕೆಗಳನ್ನ ಪಾಲಿಸಬೇಕು. ಸೋಮವಾರ, ಅಮಾವಾಸ್ಯೆ, ಮಕರ ಸಂಕ್ರಾಂತಿ, ಪೌರ್ಣಮಿ, ಅಷ್ಟಮಿ, ನವಮಿ ದಿನಗಳಲ್ಲಿ ಬಿಲ್ವಪತ್ರೆಯನ್ನ ಮರದಿಂದ ಕೀಳಬಾರದು. ಬಿಲ್ವಪತ್ರೆಗಳನ್ನ ನೀರಿನಿಂದ ಶುಭ್ರಗೊಳಿಸಿದ ನಂತರವೇ ಶಿವನಿಗೆ ಸಮರ್ಪಿಸಬೇಕು. ಕೇವಲ ವಿಭೂತಿ, ಗಂಧವನ್ನ ಮಾತ್ರ ಬಳಸಬೇಕು. ಶಿವನು ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದ ಧ್ಯಾನ ಮಾಡ್ತಾನೆ. ಅವನಿಗೆ ಕುಂಕುಮವನ್ನ ಸಮರ್ಪಿಸಬಾರದು. ಕೆಂಪು ಬಣ್ಣದಲ್ಲಿರುವ ಕುಂಕುಮವು ದೇಹದಲ್ಲಿ ಹೆಚ್ಚು ಉಷ್ಣತೆಯನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಕುಂಕುಮದ ಬದಲಿಗೆ ಗಂಧವನ್ನ ಬಳಸಬೇಕು. ತೆಂಗಿನ ನೀರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಶಿವಲಿಂಗದ ಮೇಲೆ ಸುರಿಯಬಾರದು. ಶಿವನಿಗೆ ಹಾಲಿನ ಅಭಿಷೇಕ ಮಾಡುವಾಗ ಹಿತ್ತಾಳೆಯ ಕಲಶವನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಬಳಸಬಾರದು. ಹಿತ್ತಾಳೆಯ ಪಾತ್ರೆಯಲ್ಲಿ ಹಾಲು ಸುರಿಯೋದ್ರಿಂದ ಅದು ವಿಷವಾಗುತ್ತದೆ. ಆದ್ದರಿಂದ ಸ್ಟೀಲ್ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಲಿನ ಅಭಿಷೇಕ ಮಾಡಿದ್ರೆ ಅತ್ಯಂತ ಪುಣ್ಯಪ್ರದ. ಶಿವನಿಗೆ ಬಾಳೆಹಣ್ಣುಗಳನ್ನ ನೈವೇದ್ಯವಾಗಿ ಸಮರ್ಪಿಸಬೇಕು. ಬಾಳೆಹಣ್ಣು ಶಿವನಿಗೆ ಪ್ರಿಯವಾದದ್ದು. ಆದ್ದರಿಂದ ಬಾಳೆಹಣ್ಣುಗಳನ್ನ ಶಿವನಿಗೆ ಸಮರ್ಪಿಸಿದ್ರೆ ದೀರ್ಘಾಯುಷ್ಯ ಲಭಿಸುತ್ತದೆ. ಸಂಪಿಗೆ ಹೂಗಳಿಂದ ಶಿವನನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಪೂಜಿಸಬಾರದು. ಶಿವನು ಸಂಪಿಗೆ ಹೂಗಳಿಗೆ ಶಾಪ ನೀಡಿದ್ದಾನೆ. ಒಮ್ಮೆ ತಪಸ್ಸು ಮಾಡುವಾಗ ಬ್ರಹ್ಮನು ಶಿವನಿಗೆ ಸಹಾಯ ಮಾಡಲು ಸಂಪಿಗೆ ಹೂಗಳನ್ನ ಕೇಳಿದನು. ಆಗ ಬ್ರಹ್ಮನು ಸಂಪಿಗೆ ಹೂಗಳನ್ನ ಪೂಜೆಗೆ ಯೋಗ್ಯವಲ್ಲ ಎಂದು ಶಿವನು ಶಾಪ ನೀಡಿದನು. ಶಿವನನ್ನ ಪೂಜಿಸುವ ಮೊದಲು ಗಣಪತಿಯನ್ನ ಪೂಜಿಸಬೇಕು. ಅಂದರೆ ನೀಲಿ, ಹಾಲು ಮುಂತಾದವುಗಳನ್ನ ಗಣಪತಿಯ ವಿಗ್ರಹಕ್ಕೆ ಹಾನಿಯಾಗದಂತೆ ಸಮರ್ಪಿಸಬೇಕು. ಶಿವಪೂಜೆಯನ್ನ ಪ್ರಾರಂಭಿಸುವಾಗ ಮೊದಲು ಒಂದು ಹಿತ್ತಾಳೆಯ ಪಾತ್ರೆಯಲ್ಲಿ ನೀರನ್ನ ಇಡಬೇಕು. ಆ ನೀರನ್ನ ಮೊದಲು ಈಶ್ವರನಿಗೆ ಸಮರ್ಪಿಸಿ ನಂತರ ಜಲವನ್ನ ಪ್ರಾರಂಭಿಸಬೇಕು. ಪರಮೇಶ್ವರನಿಗೆ ಹಾಲು, ಹಣ್ಣುಗಳು ಮತ್ತು ಇತರ ಪದಾರ್ಥಗಳಿಗಿಂತ ಗಂಗಾ ನೀರು ಬಹಳ ಇಷ್ಟ.
ಪೂಜೆ ಮಾಡುವಾಗ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಜಪಿಸಬೇಕು. ಆ 6 ಅಕ್ಷರಗಳ ಮಂತ್ರವು ಬಹಳ ಶಕ್ತಿಶಾಲಿ. ಹೀಗೆ ಪೂಜೆ ಮಾಡಿ ಶಿವನ ಅನುಗ್ರಹವನ್ನ ಪಡೆಯಬಹುದು. ನಿಮ್ಮ ಮನೆಯಲ್ಲಿ ಶಿವಲಿಂಗವನ್ನ ಇಟ್ಕೊಂಡಿದ್ರೆ ಜಲಧಾರೆಯು ಕಡ್ಡಾಯವಾಗಿ ಇರಬೇಕು. ಅಂದ್ರೆ ಲಿಂಗದ ಮೇಲೆ ನೀರು ಬೀಳುವಂತೆ ಕಡ್ಡಾಯವಾಗಿ ಇರಬೇಕು. ಜಲಧಾರೆ ಇಲ್ಲದೆ ಶಿವಲಿಂಗವನ್ನ ಇಟ್ಕೊಂಡ್ರೆ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಯು ಆಕರ್ಷಿತವಾಗುತ್ತದೆ. ಪೂಜೆಯ ಸಮಯದಲ್ಲಿ ಶಿವಲಿಂಗದ ಮೇಲೆ ಹಾಲು, ಮೊಸರು, ಜೇನುತುಪ್ಪ ಮುಂತಾದ ಪಂಚಾಮೃತ ಅಭಿಷೇಕದ ನಂತರ ನೀರಿನಿಂದ ಖಂಡಿತವಾಗಿಯೂ ಅಭಿಷೇಕ ಮಾಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ಸಂಪೂರ್ಣ ಅಭಿಷೇಕದ ಫಲಿತಾಂಶ ಸಿಗುತ್ತದೆ. ಶಿವನನ್ನ ಪ್ರಸನ್ನಗೊಳಿಸಲು ಮತ್ತು ಅವನ ಅನುಗ್ರಹವನ್ನ ಪಡೆಯಲು ಸೋಮವಾರ ಉಪವಾಸ ಮಾಡೋದು ಅತ್ಯಂತ ಶ್ರೇಯಸ್ಕರ. ವಿಭೂತಿಯು ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾದದ್ದು. ಈ ವಿಭೂತಿಯನ್ನ ಧರಿಸಿದವರಿಗೆ ಪರಮೇಶ್ವರನು ಯಾವಾಗಲೂ ರಕ್ಷಿಸುತ್ತಾನೆ, ನರಕದ ಕಷ್ಟಗಳಿಂದ ದೂರವಿಡ್ತಾನೆ. ನಮ್ಮ ಹಣೆಯ ಮೇಲೆ 3 ಅಡ್ಡ ಗೆರೆಗಳನ್ನ ಭಸ್ಮದಿಂದ ಧರಿಸಬೇಕು. ಹೀಗೆ ಮಾಡಿದ್ರೆ ಜನ್ಮ ಜನ್ಮಗಳ ಪಾಪಗಳು ನಾಶವಾಗ್ತವೆ. ಈ ವಿಭೂತಿಯ ಮಹಿಮೆಯನ್ನ ಬಡವರಿಗೆ ವಿವರಿಸಬಾರದು. ದೇವಿ ಭಾಗವತದ 11ನೇ ಸ್ಕಂದದಲ್ಲಿ ಈ ಮಹಿಮೆ ಇದೆ. ವಿಭೂತಿಯನ್ನ ವಿವಿಧ ವಿಧಾನಗಳಲ್ಲಿ ತಯಾರಿಸ್ತಾರೆ. ಹಸುವಿನ ಸಗಣಿಯನ್ನ ನೆಲಕ್ಕೆ ಬೀಳದಂತೆ ಕೈಯಿಂದ ಹಿಡಿದು ವೇದ ಮಂತ್ರಗಳ ಮಧ್ಯೆ ಹೋಮ ಮಾಡಿ ತಯಾರಿಸಿದ ಭಸ್ಮವು ಶಾಂತಿಕರ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.